ಹೊನ್ನಾಳಿ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಗ್ರಂಥಪಾಲಕರಾದ ನಾಗರಾಜ್ ನಾಯ್ಕ್ ರವರಿಗೆ ಬಂಜಾರ ಗೌರವ ಪುರಸ್ಕಾರ ಪ್ರಶಸ್ತಿ ಲಭಿಸಿದೆ. ಕರ್ನಾಟಕ ರಾಜ್ಯ ಬಂಜಾರ ಯುವಕರ ಮತ್ತು ವಿದ್ಯಾರ್ಥಿ ಸಂಘದ ವತಿಯಿಂದ ಶಿವಮೊಗ್ಗ ಮತ್ತು ದಾವಣಗೆರೆ ಜಿಲ್ಲಾ ಮಟ್ಟದ 7ನೇ ವರ್ಷದ ಬಂಜಾರ ಪ್ರತಿಭಾ ಪುರಸ್ಕಾರ, ಬಂಜಾರ ಯುವ ಸಮಾವೇಶ ಮತ್ತು ಸಾಧಕರಿಗೆ ಅಭಿನಂದನಾ ಸಮಾರಂಭವನ್ನು ಶಿವಮೊಗ್ಗದ ಬಂಜಾರ ಕನ್ವೆನ್ಷನ್ ಹಾಲ್ನಲ್ಲಿ ಏರ್ಪಡಿಸಿದ್ದರು. ಈ ಸಮಾರಂಭದಲ್ಲಿ ಹೊನ್ನಾಳಿ ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಗ್ರಂಥಪಾಲಕ ನಾಗರಾಜ್ ನಾಯ್ಕ್ ರವರಿಗೆ ಗುರುತಿಸಿ ಉತ್ತಮ ಗ್ರಂಥಪಾಲಕ ಪ್ರಶಸ್ತಿ ನೀಡಿ ಸನ್ಮಾನಿಸಿ ಗೌರವಿಸಿದ್ದಾರೆ. ಮತ್ತು ನಾಗರಾಜ್ ನಾಯ್ಕ್ ರವರಿಗೆ ಈ ಹಿಂದೆ ರಾಜ್ಯ ಮಟ್ಟದ ಉತ್ತಮ ಗ್ರಂಥಪಾಲಕ ಪ್ರಶಸ್ತಿ ಕೂಡ ಲಭಿಸಿದೆ. ಈ ಸನ್ಮಾನ ಸ್ವೀಕರಿಸಿ ಸಮಾಜದ ಎಲ್ಲ ಬಾಂಧವರಿಗೆ ನಾಗರಾಜ್ ನಾಯ್ಕ್ ರವರು ಧನ್ಯವಾದ ತಿಳಿಸಿದ್ದರು. ಹಾಗೂ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಆಡಳಿತ ಮಂಡಳಿ ಹಾಗೂ ವಿದ್ಯಾರ್ಥಿಗಳು ನಾಗರಾಜ್ ನಾಯ್ಕ್ ರವರಿಗೆ ಅಭಿನಂದನೆ ತಿಳಿಸಿದ್ದಾರೆ.
ನಾಯ್ಕ್ ಅವರು ಮೂಲತಃ ಗ್ರಂಥಪಾಲಕರು, ನಮ್ಮ ಹೊನ್ನಾಳಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ರಾಜ್ಯ ಮಟ್ಟದ ಉತ್ತಮ ಗ್ರಂಥಪಾಲಕ ಪ್ರಶಸ್ತಿಯನ್ನು ಕೂಡ ಅವರ ಕ್ಷೇತ್ರದಲ್ಲಿ ಪಡ್ಕೊಂಡಿದ್ದಾರೆ. ಹಾಗಾಗಿ ವೇದಿಕೆ ಮೂಲಕ ಅವರು ಕೂಡ ವಿಶೇಷ ಸನ್ಮಾನ. ಮತ್ತೆ ರಂಗನಾಥ್ ಹೂವಿನ ಹಡಗಲಿಯಲ್ಲಿ आपण गोरूर बाई छ, सुशीला बाई के ऊस सीडेम जकोण शाले हाव, हातेती सीडेम जकोण कुणसी आर्टिफिशियल कावा, रियल तोडी घालतानी ना सीडेम लेचे। ई कार्यक्रम सारू म विशेषवागी करामो।
ಹಿಂದೆ ಹೋಗಿ.
ಸರ್ಟಿಫಿಕೇಟ್.
ಹಿಂದೆ.